Saval ಟಿವಿಯ ವೀಕ್ಷಕರೆಲ್ಲರಿಗೂ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಗೀತ. ನೋನಿ ಹಣ್ಣು ವೈಜ್ಞಾನಿಕವಾಗಿ Morinda citrifolia ಎಂದು ಕರೆಯಲ್ಪಡುವ ಆರೋಗ್ಯಕರ ಫಲವಾಯಿತು. ಪ್ರಾಚೀನ ಕಾಲದಿಂದಲೇ ಹವಾಯಿ, ಪೊಳಿನೇಶಿಯಾ ಮತ್ತು ಇಂಡೋನೇಷ್ಯಾದ ಪ್ರದೇಶಗಳಲ್ಲಿ ಈ ಹಣ್ಣನ್ನು ಔಷಧೀಯ ದ್ರವ್ಯವಾಗಿ ಬಳಸಲಾಗುತ್ತಿದೆ. ನೋನಿ ಹಣ್ಣು ತನ್ನ ಆರೋಗ್ಯಕರ ಗುಣಗಳಿಂದ ಈಗಾಗಲೇ ಪ್ರಸಿದ್ಧ ಪಡೆದಿದ್ದು, ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಾದ್ಯಂತ ಹೆಚ್ಚು ಗಮನ ಸೆಳೆದಿದೆ. ನೋನಿ ಹಣ್ಣು ವಿಟಮಿನ್ C, ವಿಟಮಿನ್ B three, ಲೋಹ ಮತ್ತು ಪೊಟ್ಯಾಸಿಯಂಗಳ ಕಣಜವಾಗಿದೆ. ಇದನ್ನು ಸರಿಯಾಗಿ ಸೇವಿಸುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಶಕ್ತಿಯ ಕುಂದು ಕಡಿಮೆಯಾಗುತ್ತದೆ. ನೋನಿಯಲ್ಲಿರುವ ಶಕ್ತಿವರ್ಧಕ ಗುಣಗಳು ದೇಹವನ್ನು ಶುದ್ಧೀಕರಿಸಲು, ಕೋಶ ಪುನರುತ್ಥಾನವನ್ನು ಉತ್ತೇಜಿಸಲು ಮತ್ತು ತ್ವಚೆಯ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈ ಹಣ್ಣಿನ ಪರಿಣಾಮಕಾರಿತ್ವವನ್ನು ಆಧುನಿಕ ವಿಜ್ಞಾನ ಸಹ ದೃಢಪಡಿಸಿದೆ. ಸಂಶೋಧನೆಗಳು ನೋನಿ ಹಣ್ಣಿನಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಸ್, ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಗಳು ವಿವಿಧ ರೋಗಗಳನ್ನು ಹತ್ತಿಕ್ಕುವಲ್ಲಿ ಸಹಾಯವಾಗಬಹುದು ಎಂದು ಹೇಳುತ್ತವೆ. ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳಿಗೆ ಇದು ಸಹಕಾರಿ ಎಂದು ವರದಿಯಾಗಿದೆ. ಆಯುರ್ವೇದಿಕ ಚಿಕಿತ್ಸೆಗಳಲ್ಲಿ ನೋನಿ ಹಣ್ಣು ಒಂದು ಮುಖ್ಯ ಸ್ಥಾನವನ್ನು ಪಡೆದುಕೊಂಡಿದ್ದು, ಇದನ್ನು ಜ್ಯೂಸ್ಗಳಾಗಿ, ಪೌಡರ್ ರೂಪದಲ್ಲಿ ಅಥವಾ ನೇರವಾಗಿ ಹಣ್ಣು ರೂಪದಲ್ಲಿ ಸೇವಿಸಲು ಶಿಫಾರಸು ಮಾಡಲಾಗಿದೆ. ಬಲವಾದ ರೋಗ ನಿರೋಧಕ ಶಕ್ತಿ, ಹಾರ್ಮೋನ್ ಸಮತೋಲನ ಮತ್ತು ದೀರ್ಘಕಾಲೀನ ಆರೋಗ್ಯಕ್ಕಾಗಿ ನಿಮ್ಮ ಆಹಾರದಲ್ಲಿ ನೋನಿ ಹಣ್ಣನ್ನು ಸೇರಿಸಿಕೊಳ್ಳುವುದು ಉತ್ತಮ ಆಯ್ಕೆ. ಇನ್ನು ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval TV ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.